Hello ವೀಕ್ಷಕರೇ, welcome to kalakruti prapancha. ನಾನಿವತ್ತು ಮೃದುವಾದ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಅದಕ್ಕೆ ಈ ಒಂದು ಟಿಪ್ಪು ಫಾಲೋ ಮಾಡಿದ್ರೆ ಸಾಕು, ನೀವೇ ಮನೆಯಲ್ಲಿ ಮಿಷಿನಲ್ಲಿ ಆಡಿಸ್ಕೊಂಡ್ ಬಂದಿರೋ ಅಕ್ಕಿ ಹಿಟ್ಟಲ್ಲಿ ತುಂಬ ಸಾಫ್ಟ್ ಆಗಿ ಮಾಡ್ಬೋದು. ಕೆಲವರು ಮನೆಯಲ್ಲಿ ಮಾಡಿರೋ ಅಕ್ಕಿ ಹಿಟ್ಟಿಂದ ಬರೋದಿಲ್ಲ, ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟಲ್ಲಿ ಸಾಫ್ಟ್ ಆಗಿ ಬರುತ್ತೆ ಅನ್ನೋರು ಖಂಡಿತ ಈ ವಿಡಿಯೋನ ಒಮ್ಮೆ ನೋಡಿ. ಹಾಗೆ ಎಷ್ಟು ಸಾಫ್ಟ್ ಆಗಿದೆ ನೋಡ್ತಿದ್ದೀರಲ್ಲ, ಯಾವುದೇ ಮೈದಾ ಬೆಳೆಸಿಲ್ಲ. ಒಂದೇ ಸಾಕಪ್ಪ ಅನ್ನೋರು ಮೂರ್ನಾಲ್ಕು ಇಷ್ಟಪಟ್ಟು ತಿಂತಾರೆ. ನೋಡೋಣ ಬನ್ನಿ, ಅದಕ್ಕೆ ಏನು ಟಿಪ್ಸ್ ಹಾಗೆ ಏನೇನೆಲ್ಲ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 3 ಜನಕ್ಕೆ ಆಗುವಷ್ಟು ತಗೊಳ್ತಾ ಇದ್ದೀನಿ. 4ರಿಂದ 5 ಸೌಟ್ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಅಕ್ಕಿ ಹಿಟ್ಟು, ಕರಿಬೇವು, ಈರುಳ್ಳಿ, ಜೀರಿಗೆ, ಅಜ್ವಾಯಿನ ಅಂದರೆ ಓಂಕಾಳು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಹಾಗೆ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾವು ಇದೆಲ್ಲ ಹಚ್ಕೊಳ್ಳೋಷ್ಟರಲ್ಲಿ ನಾವು ಮೊದಲಿಗೆ ನೀರು ಕುದಿಯೋಕ್ಕಿಡೋಣ. ಟಿಪ್ಸ್ ಏನಪ್ಪಾ ಅಂದರೆ ಇದೆ, ನಾವು ತಣ್ಣೀರಲ್ಲಿ ಕಲಿಸ್ಬಾರ್ದು, ಕುದಿಯೋ ನೀರಲ್ಲಿ ಕಲಿಸ್ಬೇಕು. ಆವಾಗ ತುಂಬ ಸಾಫ್ಟ್ ಆಗಿ ಬರುತ್ತೆ. ಟ್ರೈ ಮಾಡಿ ನೋಡಿ ಒಮ್ಮೆ. ನಾವು ನೀರು ಕುದಿಲಿಕ್ಕೆ ಇಡೋಣ. ಹಾಗೆ ಎಲ್ಲಾನು ನೀಟಾಗಿ ಹಚ್ಕೊಂಡಿದ್ದೀನಿ, ಕ್ಯಾರೆಟ್ ತುರ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಕ್ಯಾರೆಟ್ ಕೂಡ ಮಿಸ್ ಮಾಡದೆ ಹಾಕಿ, ಅದು ಕೂಡ ಒಂದು ಹೆಲ್ಪ್ ಆಗುತ್ತೆ ಅದಕ್ಕೆ ಸಾಫ್ಟ್ ಆಗಿ ಬರೋದಕ್ಕೆ. ಸೊ ನೋಡ್ತಿದ್ದೀರಲ್ಲ, ನೀರು ಚೆನ್ನಾಗಿ ಕುದೀತಾ ಇದೆ. ಇಲ್ಲಿ ನಾವೆಲ್ಲ ಹಚ್ಚಿಟ್ಕೊಂಡಿದ್ದೀವಿ. ಸೊ ನೀಟಾಗಿ ಈ ರೀತಿ ಒಂದು ಬೌಲ್ಗೆ ಎಲ್ಲಾನು ಹಾಕೊಂಡು, ಏನು ನಾವು ತೊಗೊಂಡಿರ್ತೀವಲ್ಲ ಅಜ್ವಾಯಿನ್ ಮತ್ತೆ ಜೀರಿಗೆ ಎರಡನ್ನೂ ಈ ಥರ ನೀಟಾಗಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಳ್ಳಿ. ಹಾಗೆ ಕೈಯಲ್ಲಿ ನೀಟಾಗಿ ಎಲ್ಲ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಈರುಳ್ಳಿ ಎಲ್ಲ ಲೇಯರ್ ಲೇಯರ್ ಎಲ್ಲ ಹಾಗೆ ಇರುತ್ತೆ ಅಲ್ವಾ, ಸೊ ಅದೆಲ್ಲ ಬಿಡಿ ಬಿಡಿ ಆಗಿ ಆಗತ್ತೆ. ನಂತರ ನೀವು ಅಕ್ಕಿ ಹಿಟ್ಟು ಇಟ್ಕೊಂಡಿರ್ತೀರಲ್ವ, ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಈ ಥರ ಕೈಯಲ್ಲಿ ಒಂದು ಟೈಮ್ ಮಿಕ್ಸ್ ಮಾಡ್ಕೊಟ್ಬಿಡಿ. ಯಾಕೆಂದ್ರೆ ಬಿಸಿ ನೀರು ಹಾಕಿದ್ಮೇಲೆ ನಾವು ಸ್ಪೂನಲ್ಲಿ ಮಾಡಬೇಕಾಗತ್ತೆ, ಅವಾಗ ಕಷ್ಟ ಆಗುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡ್ತಿದ್ದೀರಲ್ಲ. ಸೊ ಹಾಗೆ ನಾವಿಲ್ಲಿ ಕುದಿಯೋದಕ್ಕೆ ನೀರು ಇಟ್ಟಿದ್ದೀವಲ್ಲ, ಅದನ್ನ ನೀವು ಆಫ್ ಮಾಡಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ. ನೋಡ್ತಿದ್ದೀರಲ್ಲ. ಸೊ ಈ ಥರ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಮಧ್ಯಕ್ಕೆ ಈ ರೀತಿ ನೋಡಿಸ್ತಿದ್ದೀನಲ್ವ, ಆ ರೀತಿ ಮಧ್ಯಕ್ಕೆ ಸ್ಪೇಸ್ ಜಾಗ ಮಾಡಿಕೊಂಡು ನೀರು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಕುದಿಯೋ ನೀರು, ಹುಷಾರಾಗಿ ಮಾಡಿ. ಸೊ ನಾವೇನಾದರೂ ಜ್ವರ, ನೆಗಡಿ, ಕೆಮ್ಮು ಇರೋರು, ಮಕ್ಕಳಾದರೂ ಅಷ್ಟೇ, ದೊಡ್ಡವರಾದರೂ ಅಷ್ಟೇ, ಒಮ್ಮೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ.
ನಾಲ್ಗೆಗೆ ಹಿತ ಇರಲ್ಲ ಅಂತಾರೆ, ಅಂದರೆ ರುಚಿನೇ ಇರಲ್ಲ ಏನು ತಿಂದ್ರೂ.
ಉಪ್ಪು ಖಾರದ ರುಚಿ ಸಿಗೋದೇ ಇಲ್ಲ. ಆ ಟೈಮಲ್ಲಿ ನೀವು ಒಮ್ಮೆ ಈ ಥರ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ರಂತೂ ಆಹಾ, ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ, ಈ ಥರ ನೀಟಾಗಿ ಕೈಯಲ್ಲಿ ಬಿಸಿ ಮುಟ್ಟಕ್ಕಾಗತ್ತೆ ಅನ್ನುವಾಗ ನೀವು ನೀಟಾಗಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಅದನ್ನೆಲ್ಲ ರೌಂಡ್ ಮಾಡ್ಕೊಳ್ಳಿ. ಇಲ್ಲಿ ಮಾಡ್ಕೊಳ್ತಿದ್ದೀನಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಹಾಗೆ ಎಷ್ಟು ಸಾಫ್ಟಾಗಿರ್ಬೇಕು ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ ಅಷ್ಟಿರಲಿ. ತುಂಬ ಸಾಫ್ಟ್ ಬೇಡ, ಹಾಗೆ ತುಂಬ ಗಟ್ಟಿನೂ ಬೇಡ. ಆ ಥರ ಮಾಡಿಕೊಂಡು ನೀಟಾಗಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಬಿಡಿ. ಯಾಕೆಂದರೆ ನೀವು ಮತ್ತೆ ಒಂದೊಂದಕ್ಕೆ ಮಾಡಬೇಕು ಅಂದರೆ ಕಷ್ಟ ಆಗುತ್ತೆ. ಹಾಗೆ ಆ ಅಕ್ಕಿ ಹಿಟ್ಟು ಕೂಡ ಆರೋಗ್ಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ಈ ಥರ ಕಾಣಿಸ್ತಿದೆಯಲ್ಲ, ಇಷ್ಟು ಗಟ್ಟಿ ಇದ್ದರೆ ಸಾಕಾಗತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳಿ. ಎಲ್ಲನೂ ನಿಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾಡಿ ಇಟ್ಕೊಳ್ಳಿ. ಹಾಗೆ ಅದ್ರ ಮೇಲೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಹಾಗೆ ಬಿಡಬೇಡಿ, ಪ್ಲೇಟ್ ಕ್ಲೋಸ್ ಮಾಡ್ಕೊಳ್ಳಿ. ಆ ಬಿಸಿ ಹಾಗೆ ಇರುತ್ತೆ. ಇನ್ನು ನಾನಿಲ್ಲಿ ಡಿಮಾರ್ಟಲ್ಲಿ ಸಿಗೋ ಕವರ್ನ ನಾನು ತೊಗೊಂಡಿದ್ದೀನಿ. ನೀವು ಎಣ್ಣೆ ಕವರ್ ಆದರೂ ತೊಗೊಳ್ಬೋದು.
ನೀಟಾಗಿ ಈ ರೀತಿ ಎಷ್ಟು ಆ ಮಣೆಗೆ ಎಷ್ಟು ಅಗಲ ಇರುತ್ತೋ ಅಷ್ಟು ನೀಟಾಗಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಅದ್ರ ಮೇಲೆ ನೀವು ಮಾಡ್ಕೊಳ್ಬೋದು. ಇದಂತೂ ತುಂಬಾನೇ ದಪ್ಪ ಇರುತ್ತಲ್ಲ ಕವರ್, ತುಂಬಾ ಚೆನ್ನಾಗಿ ಬರುತ್ತೆ. ಮುಂದೆ ನೋಡ್ತಿರಲ್ಲ ಹಾಗೆ ಗೊತ್ತಾಗತ್ತೆ. ಸೊ ಇಲ್ಲಿ ಎಣ್ಣೆ ಹಾಕೊಂಡು ನೀಟಾಗಿ ನೀವು ಆ ಪ್ಲೇಟ್ ಮುಚ್ಚಿರ್ತೀರಲ್ಲ, ಸೊ ಅವಾಗ ಒಂದು ತಗೊಂಡು ಮತ್ತೆ ನೀವು ಪ್ಲೇಟ್ ಕ್ಲೋಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಈ ತರ ನೀಟಾಗಿ ತಟ್ಕೊಳ್ಳಿ. ಸೊ ಎಣ್ಣೆ ಹಚ್ಕೊಂಡು ನೀಟಾಗಿ ತಟ್ಕೊಳ್ಳಿ. ನೋಡಿ, ಈ ತರ ಎಲ್ಲ ಕಟ್ಟಾದಾಗ ಅಲ್ಲಲ್ಲೇ ನೀಟಾಗಿ ಸರಿ ಮಾಡ್ಕೊಳ್ಳಿ. ಯಾವುದನ್ನು ಎಲ್ಲಿ ನೀವು ಜಾಗ ಬಿಡೋ ಹಾಗಿಲ್ಲ, ಇಲ್ಲಾಂದ್ರೆ ಅದನ್ನ ಹೆಂಚ್ ಮೇಲೆ ಹಾಕಿದಾಗ ಕಿತ್ತೋಗತ್ತೆ. ನೋಡ್ತಿದ್ದೀರಲ್ಲ, ಎಲ್ಲೂ ಒಂಚೂರು ಜಾಗ ಹಿಡ್ದಂಗೆ ಎಲ್ಲಿ ದಪ್ಪ ಇದೆಯೋ ಅಲ್ಲೆಲ್ಲ ನೀಟಾಗಿ ಮಾಡ್ಕೊಂಡು ನೋಡಿದ್ರಲ್ಲ ಎಷ್ಟು ತೆಳುವಾಗಿ ಮಾಡ್ಕೊಂಡು ನೋಡಿ, ನಾನು ಕವರ್ ಕೂಡ ಹೆಂಚು ಮೇಲೆನೆ ಹಾಕ್ತಾ ಇದೀನಿ. ನೋಡ್ತಿದ್ದೀರಲ್ಲ, ನೋಡಿ ಎಷ್ಟು ನೀಟಾಗಿ ಬಂತು ಅಂತ. ಎಲ್ಲೂ ಕೂಡ ಹೋಲಾಗ್ಲಿ ಗ್ಯಾಪ್ ಆಗ್ಲಿ ಎಂಥದ್ದು ಇರೋದಿಲ್ಲ, ಎಷ್ಟು ನೀಟಾಗಿ ಬರುತ್ತೆ. ನೀವು ಒಂದ್ ಸ್ವಲ್ಪ ಬೆಂದ ನಂತರ ತಿರುವು ಹಾಕೊಳ್ಳಿ. ತುಂಬಾ ಬೇಯಿಸಿದ್ರು ಕೂಡ ಅದು ಗಟ್ಟಿ ಆಗ್ಬಿಡುತ್ತೆ. ಸೊ ಹಾಗೆ ಮಾಡ್ಕೊಳ್ಳೋ ಹೋಗ್ಬೇಡಿ. ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಬೇಯ್ತಿದ್ದಂಗೆ ತೆಗೆದ್ಬಿಡಿ. ನೋಡ್ತಿದ್ದೀರಲ್ಲ, ಈ ತರ ತಗೊಂಡ್ಬಿಡಿ. ಸೊ ಇದ್ರ ಮಧ್ಯದಲ್ಲೇ ನೀವು ಇನ್ನೊಂದನ್ನ ತಟ್ಟಿ ರೆಡಿ ಮಾಡ್ಕೊಳ್ಬೋದು. ಒಬ್ರೇ ತಟ್ಕೊಂಡು ಆರಾಮಾಗಿ ಬೇಯಿಸ್ಕೊಳ್ಬೋದು, ಯಾವುದೇ ತೊಂದರೆ ಇಲ್ಲ. ಈ ತರ ನೋಡ್ತಿದ್ದೀರಲ್ಲ, ಅವರಿಗೆ ಜಾಸ್ತಿ ಎಣ್ಣೆ ಹಚ್ಕೊಂಡ್ರೆ ಅದನ್ನ ನೀವು ನೀಟಾಗಿ ಇಟ್ಕೊಂಡು ಈ ತರ ಹೆಂಚ್ ಮೇಲೆ ಹಾಕೊಂಡು ನೋಡಿ, ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸೊ ಈ ತರ ಏನಾದ್ರು ಕೈಗೆ ಅಂಟ್ಕೊಂಡಿದ್ರೆ ನೀವು ತಟ್ಟೋದು ಕಷ್ಟ ಆಗುತ್ತೆ. ಅವಾಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಮತ್ತೆ ನೀವು ತಟ್ಟಿ ಅವಾಗ ನೀಟಾಗಿ ರೌಂಡ್ ಆಗಿ ಈ ತರ ಶೇಪಲ್ಲಿ ತಟ್ಕೊಳ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ, ಮಕ್ಕಳಂತೂ ತುಂಬಾನೇ ಇಷ್ಟಪಡ್ತಾರೆ ತುಪ್ಪದ ಜೊತೆ ಕೊಟ್ರೆ. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ತುಂಬಾ ಬೇಯಿಸ್ಲಿಕ್ಕೆ ಹೋಗ್ಬೇಡಿ.
ಹಾಗೆ ಇದನ್ನ ಚಟ್ನಿ ಜೊತೆ ನೆನ್ಸ್ಕೊಂಡು ತಿಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಚಟ್ನಿ ರೆಸಿಪಿನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇನ್ನು ನಿಮ್ಮ ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ನೀವು ಖಂಡಿತ ಇದನ್ನ ಹಾಕ್ಬೋದು. ಮಧ್ಯಾಹ್ನ ಆದರೂ ತುಂಬಾನೇ ಸಾಫ್ಟ್ ಆಗಿರುತ್ತೆ, ಹೆದರ್ಕೊಳ್ಳೋದೇ ಬೇಡ. ತುಪ್ಪ ಜೊತೆ ಹಾಕಿ ಕಳಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಾವಿಲ್ಲಿ ಮೊಸರು ಮತ್ತೆ ಉಪ್ಪಿನಕಾಯಿನ ಜೊತೆ ನಾವು ಇಲ್ಲಿ ತಿಂತೀವಿ, ಅದು ಕೂಡ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಟ್ರೈ ಮಾಡಿ ನೋಡಿ ಒಮ್ಮೆ ನೀವು ಕೂಡ ಮನೆಯಲ್ಲಿ ಮೊಸರು ಮತ್ತೆ ಉಪ್ಪಿನಕಾಯಿ ಜೊತೆ ಅಕ್ಕಿ ರೊಟ್ಟಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.